ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಪ್ರಾರಂಭಿಸಿ ಸುಮಾರು ಏಳು ವರ್ಷಗಳಾಗಿದೆ. ಏಳು ವರ್ಷದಲ್ಲಿ ನಮಗೆ ಸೇರಿದಂಥ ಸಬ್ಸ್ಕ್ರೈಬರ್ಗಳ ಸಂಖ್ಯೆ ಬಹಳ ಕಮ್ಮಿ ಇದೆ. ಹಾಗೆ ನಮ್ಮ ಸ್ಟ್ಯಾಟಿಸ್ಟಿಕ್ಸು ಸಹ ಬಹಳಷ್ಟು ಜನ ನಾನ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅನ್ನುವಂಥ ಮಾಹಿತಿನ ಹೇಳ್ತಾ ಇದೆ. ಶೇಕಡ ತೊಂಬತ್ತೈದರಷ್ಟು ಹೆಚ್ಚಿನ ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಯೂಟ್ಯೂಬ್ನಲ್ಲಿರುವಂತಹ ಹಲವಾರು ಉಪಯುಕ್ತ ವಿಡಿಯೋಗಳನ್ನ ನೀವು ನೋಡಲು ಅದು ಪ್ರೇರಣೆ ನೀಡುತ್ತೆ ನಮಗೆ. ಹಲವಾರು ಇನ್ನೂ ವಿಶೇಷವಾದಂತಹ ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೂ ಸಹ ನಮಗೆ ಒಂದು ಬೆಂಬಲ ನೀಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಮೂಲಕ, ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಬೆಂಬಲ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ಸಂಚಿಕೆನ ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತನಾಡುವಂಥ ವಿಚಾರ ಏನು ಅಂತಂದ್ರೆ ಸಾಲ ಮನ್ನಾ, loanwaiver ಅಂತ ಹೇಳ್ತೀವಿ ಇದನ್ನ. ಲೋನ್ ವೇ ಆಫ್ ಅಥವಾ loanwaiver ಅಥವಾ ಸಾಲ ಮನ್ನಾ ಅಂದ್ರೆ ಏನು, ಇದರ ಬಗ್ಗೆ ನಾವು ಸುವಿಸ್ತಾರವಾಗಿ ತಿಳ್ಕೊಳ್ಳೋಣ. ಹಲವಾರು ಸರ್ಕಾರಗಳು ಈ ಹಿಂದೆ ಆಗಲಿ ಈಗಿರೋ ಸರ್ಕಾರಗಳಾಗ್ಲಿ ಸಾಲ ಮನ್ನಾದ ಬಗ್ಗೆ ಪ್ರಸ್ತಾವನೆಯನ್ನು ಇಡ್ತಾ ಹೋಗುತ್ತೆ. ಸಾಮಾನ್ಯವಾಗಿ ಯಾವ ಯಾವ ರೀತಿಯಾಗಿ ಸಾಲ ಮನ್ನಾ ಆಗುತ್ತೆ, ಸಾಲಮಾನ ಸಾಲ ಮನ್ನಾದಿಂದ ಆಗುವಂತಹ ನಮ್ಮ ವಸ್ತುಸ್ಥಿತಿ, ಅದರಲ್ಲಿ ನಮ್ಮ ದೇಶದ ಪ್ರಗತಿಗೆ ಹೇಗೆ ಅದು ಪ್ರಭಾವ ಬೀಳುತ್ತೆ ಅನ್ನುವಂಥ ವಿಚಾರವನ್ನ ನಾವೀಗ ಹಂತ ಹಂತವಾಗಿ ತಿಳಿಯಲಿಕ್ಕೆ ಪ್ರಯತ್ನ ಪಡೋಣ. ಸ್ನೇಹಿತರೆ, ಸಾಮಾನ್ಯವಾಗಿ ನಿಮಗೆ ಬಿಡುವಿನ ಸಮಯದಲ್ಲಿ ನಿಮಗೆ ಟೈಮ್ ಇದ್ರೆ ಗೂಗಲ್ ಅಲ್ಲಿ ಹೋಗಿ, ಇಲ್ಲಿ ನಾನು ತೋರಿಸ್ತೀನಿ ನೋಡಿ, ಗೂಗಲ್ ಅಲ್ಲಿ ಹೋಗ್ಬಿಟ್ಟು ನೀವು ಏನ್ ಮಾಡ್ಬೇಕು ಅಂದ್ರೆ ಇಂಡಿಯನ್ ಡೆಪ್ debt ಕ್ಲಾಕ್ ಅಂತ ಟೈಪ್ ಮಾಡಿ. ಸೊ ಇಂಡಿಯನ್ debt ಕ್ಲಾಕ್ ಅಂದ್ರೆ ಏನು, ನಮ್ಮ ದೇಶದ ಸಾಲದ ಪ್ರಮಾಣ ಎಷ್ಟು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಇದೊಂದು debt ಕ್ಲಾಕ್ ಅಂತ ನೀವು ಗೂಗಲ್ ನಲ್ಲಿ ಟೈಪ್ ಮಾಡಿ. India's debt ಕ್ಲಾಕ್ ಅಂತ ಹೋದಾಗ ನಿಮಗೆ ಲಿಂಕ್ ಸಿಗುತ್ತೆ. ಈ ಲಿಂಕ್ ನ ನೀವು ಓಪನ್ ಮಾಡಿ ನೋಡಿದ್ರೆ ನಮ್ಮ ದೇಶದಲ್ಲಿ ಎಷ್ಟು ಸಾಲ ಇದೆ, ಅದೇ ರೀತಿ ಅಂದ್ರೆ ಒಟ್ಟು ಮೊತ್ತ ಸಾಲ, ಅದೇ ರೀತಿ ಪ್ರತಿಯೊಂದು ಹುಟ್ಟುವ ವ್ಯಕ್ತಿ ಅಥವಾ ಒಂದು ಮಗುವಿನ ತಲೆ ಮೇಲೆ ಎಷ್ಟು ಸಾಲ ಇದೆ ಅನ್ನುವಂಥ ವಿಷಯ ನಿಮಗೆ ಇಲ್ಲಿ ನಿಮಗೆ ಕಾಣ್ತಾ ಇದೆ ನೋಡಿ. ಇದು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಯಾಕೆ ಇದನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಬರೀ ನಮ್ಮ ದೇಶಕ್ಕೆ ಮಾತ್ರ ಸೀಮಿತನ ಅಂದ್ರೆ ಇಲ್ಲ, ಇದೇ ರೀತಿ ಎಲ್ಲಾ ದೇಶಗಳು ಸಹ ಸಾಲ ಮಾಡುತ್ತೆ. ಅದನ್ನ ನೀವು ತಿಳ್ಕೊಬೇಕು ಅಂದ್ರೆ ಇನ್ನೊಂದು ಜಾಲತಾಣವಾದಂತಹ ವರ್ಲ್ಡ್ debt ಕ್ಲಾಕ್ ಇಲ್ಲಿ ನೋಡಿ, ತೋರಿಸ್ತಾ ಇದೀನಿ ನೋಡಿ, ವರ್ಲ್ಡ್ debt ಕ್ಲಾಕ್. ಇದನ್ನು ಒತ್ತಿದ್ರೆ ಇಲ್ಲಿ ಹಲವಾರು ದೇಶಗಳ ಒಂದು ಒಂದು ಚಿತ್ರಣ ನಿಮಗೆ ಸಿಗುತ್ತೆ. ಅದರಲ್ಲಿ ಹಲವಾರು ದೇಶಗಳ ಸಾಲದ ಮೊತ್ತ ಎಷ್ಟು ಅನ್ನೋದು ಒಂದು ಮಾಹಿತಿ ನಿಮಗೆ ಸಿಗುತ್ತೆ ನೋಡಿ. ಎಲ್ಲಾ ದೇಶಗಳು ಸಹ ಸಾಲ ಮಾಡುತ್ತೆ. ಆದ್ರೆ ಈ ಸಾಲ ಮಾಡಲಿಕ್ಕೆ ಕಾರಣಗಳೇನು ಅನ್ನೋದನ್ನ ನಾವು ಇಂದಿನ ಸಂಚಿಕೆಯಲ್ಲಿ ಸುವಿಸ್ತಾರವಾಗಿ ತಿಳ್ಕೊಳಕ್ ಹೋಗೋಣ. ಅದರಲ್ಲೂ ನಮ್ಮ ದೇಶದಲ್ಲಿ ಸಾಲ ಮನ್ನಾ ಮಾಡೋದ್ರಿಂದ ಯಾವ ರೀತಿಯಾಗಿ ನಮ್ಮ ದೇಶದ ಸಾಲದ ಒಂದು ಏರಿಕೆ ಹೇಗಾಗುತ್ತೆ ಅನ್ನೋ ಪ್ರಭಾವ ಹೇಗೆ ಬೀಳುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಸಾಮಾನ್ಯವಾಗಿ ಈ ಹಿಂದಿನ ಒಂದು ಸರ್ಕಾರ ನಿಮಗೆ ಜ್ಞಾಪಕ ಇರ್ಬೋದು, ರೈತರಿಗೆ ಸಾಲ ಮನ್ನಾ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ರೈತರಿಗೆ ಸಾಲ ಮನ್ನಾ ಮಾಡಿದಾಗ ಆ ಹೊರೆ, ಆ ಸಾಲದ ಹೊರೆ, ಆ ಹಣ ಏನಿದೆ, ಹಣವನ್ನ ಭರಿಸ್ಬೇಕಲ್ವಾ? ಯಾರದನ್ನ ಭರಿಸ್ತಾರೆ ಅಂದ್ರೆ ಅದು ಸಾಮಾನ್ಯ ಜನರದಂತ ನೀವು ನಾವೇ ತೆರಿಗೆ ಮೂಲಕ ಆ ಹಣವನ್ನ ಭರಿಸ್ಬೇಕಾಗತ್ತೆ. ರೈತರ ಸಾಲ ಮನ್ನಾ ಅಥವಾ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಸಾಲ ಮನ್ನಾ ಆಗೋದ್ರಿಂದ ಫಲ ಇದೆಯಾ ಫಲ ಇಲ್ವಾ ಅನ್ನೋದನ್ನ ನಾವೀಗ ಮತ್ತೆ ಸುವಿಸ್ತಾರವಾಗಿ ತಿಳ್ಕೊಳ್ಳೋಕೆ ಪ್ರಯತ್ನ ಪಡೋಣ. ರೈತ ಏನೋದು ಅಥವಾ ನಮ್ಮ ಶಿಕ್ಷಣಕ್ಕೆ ನಾವು ಒತ್ತನ್ನು ಕೊಟ್ಟಾಗ ಆತನ ಪ್ರಗತಿ ಆಗುತ್ತೆ. ಆತರ ಆತನ ಕೃಷಿಗೆ ಒಂದು ಪೂರಕವಾದಂತ ಒಂದು ಬೆಂಬಲ ಬೆಲೆ ನಾವು ಕೊಡದಾಗ ಕೊಟ್ ಕೊಡದೇ ಇದ್ದಾಗ ಏನಾಗುತ್ತೆ ಅಂದ್ರೆ ಈ ಬೆಲೆ ಏರಿಳಿತದಿಂದ ಅಥವಾ ಮಳೆ ಆಗದೆ ಇರೋದ್ರಿಂದ, ಬರಗಾಲದ ಕಾರಣಗಳಿಂದ ಅಥವಾ ಯಥೇಚ್ಛವಾಗಿ ಮಳೆ ಆಗೋದ್ರಿಂದ ಕೃಷಿ ಭೂಮಿಯಲ್ಲಿ ಒಂದು ಬೆಳೆಯ ಹಾನಿಗಳು ಉದ್ಭವ ಆಗುತ್ತೆ. ಈ ಒಂದು ಬೆಳೆಯ ಹಾನಿಗಳು ಉದ್ಭವವಾದಾಗ ಆತ ಸಾಲ ಮಾಡಿ ಬೆಳೆಯನ್ನ ಬೆಳೆಯಲಿಕ್ಕೆ ಮುಂದಾಗಿದ್ದಾಗ ಆತನಲ್ಲಿ ಸಾಲ ಕಟ್ಟೋದಕ್ಕೆ ಆಗದೇ ಇರೋದ್ರಿಂದ ರೈತನು ರೈತ ಸಾಧಾರಣವಾಗಿ ಆತ್ಮಹತ್ಯೆ ಮಾಡುವಂತ ಪರಿಸ್ಥಿತಿಗೆ ದೂಡಲ್ಪಡ್ತಾರೆ. ಆ ರೈತ ವರ್ಗ ರೈತಾಪಿ ವರ್ಗವನ್ನ ಕಾಪಾಡಲಿಕ್ಕೆ ಅಂತ ಹೇಳಿ ಸರ್ಕಾರ ಸಾಲ ಮನ್ನಾವನ್ನ ಮಾಡುತ್ತೆ. ಇದರಿಂದ ಯಾರಿಗೆ ಲಾಭ ಯಾರಿಗೆ ನಷ್ಟ ಅನ್ನೋದನ್ನ ನಾವು ಇನ್ನೂ ಸುವಿಸ್ತಾರವಾಗಿ ತಿಳ್ಕೊಳ್ಳೋಣ. ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆನೂ ಹಾಗೇನೆ, ಕೆಲವು ಬಾರಿ ಶಿಕ್ಷಣದಲ್ಲಿ ಸಾಲದ ಮನ್ನಾ ಮಾಡ್ತೀವಿ ಅಂತ ಹೇಳ್ತು ಅಂದ್ರೆ ಸರ್ಕಾರ ಶಿಕ್ಷಣ ಪಡ್ಕೊಂಡವರಿಗೆ ಅದು ಅನುಕೂಲ ಆಗುತ್ತೆ, ಉತ್ತಮ ಒಂದು ಉದ್ಯೋಗಕ್ಕೆ ಅವರು ಹೋಗ್ತಾರೆ, ಉತ್ತಮ ಉತ್ತಮವಾದಂತಹ ಆದಾಯವನ್ನ ಗಳಿಸ್ಕೊಂತಾರೆ. ವಿದ್ಯಾರ್ಥಿಗಳಾಗಿದ್ದವರು ಮುಂದಿನ ಪ್ರಜೆಗಳಾಗಿ ಉತ್ತಮ ಆದಾಯದ ಮೂಲಕ ದೇಶಕ್ಕೆ ಮತ್ತೆ ತೆರಿಗೆಯನ್ನ ಭರಿಸಲಿಕ್ಕೆ ಮುಂದಾಗ್ತಾರೆ. ಈ ಕೃಷಿ ಸಾಲಕ್ಕೆ ಸಂಬಂಧಪಟ್ಟಂತೆ ಸಾಲವನ್ನು ಮಾಡೋದ್ರಿಂದ ಸಾಲ ಮನ್ನಾದ ಮೂಲಕ ಏನಾಗುತ್ತೆ ಅಂದ್ರೆ ರೈತನಿಗೆ ಇನ್ನೊಂದು ಅವಕಾಶವನ್ನ ನೀಡಿದಂಗಾಗುತ್ತೆ. ಆತ ಮತ್ತೆ ಹೋಗಿ ಒಂದು ಬೆಳೆಯನ್ನ ಖರೀದಿ ಮಾಡೋದಾಗಿರ್ಬೋದು, ರಸಗೊಬ್ಬರದ ಖರೀದಿಯಲ್ಲಿ ತೊಡಗಿಸ್ಕೊಳ್ತಾನೆ. ಮತ್ತೆ ಆತನ ಬೆಳೆಯ ಮೂಲಕ ಇಡೀ ದೇಶಕ್ಕೆ ಆಹಾರವನ್ನ ಒದಗಿಸುವಂತಹ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಂಗಾಗತ್ತೆ ಸರ್ಕಾರದ ಮೂಲಕ. ಇದು ಒಂದು ಪಾಸಿಟಿವ್ ಆದಂತ ವಿಷಯ. ಅದೇ ರೀತಿ ಇನ್ನೊಂದು ಸರ್ಕಾರ ಇದೆ ಅಂತ ಅನ್ಕೊಳ್ಳಿ. ಆ ಒಂದು ಸರ್ಕಾರ ಏನಿದೆ ಅಂದ್ರೆ ಸಾಧಾರಣವಾಗಿ ಈ ಹಳೆಯ ಸರ್ಕಾರ ಇರುವುದು ಈಗ ಇರುವಂತಹ ಸರ್ಕಾರಕ್ಕೆ ವಿರುದ್ಧವಾದಂತಹ ವಿಚಾರಗಳನ್ನ ಹೇಳುತ್ತಂದ್ರೆ ಈ ರೀತಿ ಆ ಬಹಳಷ್ಟು ಜನ ಅಂದ್ರೆ ಬಹಳಷ್ಟು ಕಾರ್ಪೊರೇಟ್ಸ್ ಗಳಿಗೆಲ್ಲ loan ವೇವರ್ಸ್ಗಳು ಮಾಡಿದ್ದಾರೆ, ಸಾಲವನ್ನ ಮಾಡಿದ್ದಾರೆ ಅನ್ನುವಂಥದ್ದು ವಿಚಾರಗಳೆಲ್ಲ ಮಾಡೋದು ನೀವು ಸಾಧಾರಣವಾಗಿ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ಸುದ್ದಿವಾಹಿನಿಗಳಲ್ಲಿ ಅಥವಾ ಬೇರೆ ರೀತಿಯಾದಂತಹ ಗೂಗಲ್ನಲ್ಲೆಲ್ಲ ನೀವು ಸರ್ಚ್ ಮಾಡಿದಾಗ ಸಿಗುತ್ತೆ. corporate loan ವೇವ್ ಆಫ್ ಅಂತ ಹಾಕ್ಬಿಟ್ಟು ಈ ಪ್ರಸ್ತುತ ಸರ್ಕಾರದ ಬಗ್ಗೆ ಕೊಟ್ರೆ ಅದು ಸರಾಸರಿಯಾಗಿ ಹತ್ತು ಲಕ್ಷ ಕೋಟಿ ಅಂತಾರೆ, ಕೆಲವು ಬಾರಿ ಹನ್ನೊಂದು ಲಕ್ಷ ಕೋಟಿ, ಹನ್ನೆರಡು ಲಕ್ಷ ಕೋಟಿ, ಹಲವಾರು ರೀತಿಯಾಗಿ ನಿಮಗೆ ಲಿಂಕ್ಸ್ಗಳಲ್ಲಿ ಹಲವಾರು ರೀತಿಯಾಗಿ ವರದಿಗಳನ್ನ ಮಾಡಿದ್ದಾರೆ. ಆ ರೀತಿ ಈ ಹಿಂದಿನ ಸರ್ಕಾರಗಳು ಸಹ ಈ ಕರೆಂಟ್ ಸರ್ಕಾರದ ಮೇಲೆ, ಕರೆಂಟ್ ಗವರ್ಮೆಂಟ್ ಮೇಲೆ, ಈಗಿನ ಸರ್ಕಾರದ ಮೇಲೆ ಅವರು ಒಂದು ದೂಷಣೆಯನ್ನ ಮಾಡೋದನ್ನ ಸಹ ನಾವು ನೋಡ್ತಾ ಇರ್ತೀವಿ. ಆದ್ರೆ corporate loan ವೇವರಿಗೂ ಮತ್ತೆ ಅಗ್ರಿಕಲ್ಚರ್ loan ವೇವರಿಗೂ, ರೈತ ಸಾಲ ಮನ್ನಾಕ್ಕೂ ಮತ್ತೆ ಈ ಒಂದು ಖಾಸಗಿ ಕಂಪನಿಗಳ ಸಾಲ ಮನ್ನಾಕ್ಕೂ ಇರುವಂತಹ ವ್ಯತ್ಯಾಸಗಳನ್ನು ನಾವು ತಿಳಿಯಲಿಕ್ಕೆ ಪ್ರಯತ್ನ ಮಾಡೋಣ. ಸಾಧಾರಣವಾಗಿ ನೀವು ನಾವು ಹೋಗಿ ಒಂದು ಬ್ಯಾಂಕಲ್ಲಿ ಸಾಲ ತಗೊಬೇಕು ಅಂದ್ರೆ ನಮಗೆ ಬಹಳಷ್ಟು ರೀತಿಯಾದಂತಹ ಒಂದು ಇದನ್ನಿರುತ್ತೆ, ಒಂದು ಲಿಮಿಟೇಷನ್ಸ್ಗಳಿರುತ್ತೆ. ಅದರಲ್ಲಿ ನಮ್ಮ ಕ್ರೆಡಿಟ್ ಸ್ಕೋರ್ಸ್ ಗಳನ್ನೆಲ್ಲ ನೋಡ್ತಾರೆ, ನಾವು ಎಷ್ಟು ಎಷ್ಟು ಬೇಗನೆ ನಾವು ಸಾಲದ ಬಡ್ಡಿಯನ್ನು ಮರುಪಾವತಿ ಮಾಡ್ತೀವಿ ಅನ್ನುವಂಥ ವಿಚಾರನೆಲ್ಲ ಅವ್ರು ನೋಡ್ತಾರೆ. ಈ ರೀತಿ ಹಲವಾರು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್, ರೆಸ್ಟ್ರಿಕ್ಷನ್ಸ್ ಗಳಿರುತ್ತೆ. ಅದೇ ಒಬ್ಬ ಕಾರ್ corporate ವ್ಯಕ್ತಿಗೆ ಸಾಲ ತಗೊಬೇಕು ಅಂದ್ರೆ ಆತನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಸ್ತಿಗಳಿರುತ್ತೆ, ಅದರಲ್ಲಿ ಸ್ಥಿರಾಸ್ತಿಗಳಿರುತ್ತೆ, ಚಿರಾಸ್ತಿಗಳಿರುತ್ತೆ. ಇದರಿಂದ ಆತ ಯಾವಾಗ ಬೇಕಾದ್ರೂ ಸಹ ಆ ಒಂದು ಸಾಲದ ಒಂದು ಭಾರವನ್ನು ನೀಗಿಸಲು ತನ್ನ ಆಸ್ತಿಗಳನ್ನ ಆತ ಅಡಮಾನ ಇಟ್ಟು ಆ ಸಾಲವನ್ನ ಕ್ಲೋಸ್ ಮಾಡಬಹುದು ಅನ್ನುವಂಥ ವಿಚಾರ, ಆ ಆಸ್ತಿಯನ್ನ ಮಾರೋದರ ಮೂಲಕ. ಆ ಒಂದು ನಂಬಿಕೆಯ ಮೇರೆಗೆ ಏನ್ ಮಾಡ್ತವೆ ಈ ಬ್ಯಾಂಕ್ಗಳೆಲ್ಲ ಮತ್ತೆ ಹಣಕಾಸಿನ ಸಂಸ್ಥೆಗಳೆಲ್ಲ ಸಹ corporate ಸಂಸ್ಥೆಗಳಿಗೆ ಸಾಲವನ್ನ ಒದಗಿಸುತ್ತೆ ಅನ್ನುವಂಥ ವಿಚಾರ. ಆದ್ರೆ ಒದಗಿಸಿದಂತ ಸಾಲವನ್ನ ಆತ ದುಷ್ಪ್ರಯೋಗ ಮಾಡಿಕೊಂಡು ಹಣವನ್ನ ಹೆಚ್ಚಾಗಿ ಗಳಿಸ್ಕೊಂಡು ಅದರ ಮೂಲಕ ಗಳಿಸಿದಂತ ಹಣವನ್ನ ವಿದೇಶಗಳಲ್ಲಿ ಸ್ವಿಸ್ ಬ್ಯಾಂಕ್ಗಳಲ್ಲೆಲ್ಲ ಆತ ಇಟ್ಕೊಂಡ್ರೆ ಅದೇನಾಗುತ್ತೆ, ಅದು ಕಪ್ಪು ಹಣವಾಗಿ ಮಾರ್ಪಾಡಾಗತ್ತೆ. ಬರೀ ಸ್ವಿಸ್ ಬ್ಯಾಂಕ್ ಮಾತ್ರ ಅಲ್ಲ, ನಿಮಗೆಲ್ಲರಿಗೂ ಗೊತ್ತೇ ಇದೆ, ಕಳೆದ ಒಂದು ಹತ್ತು ವರ್ಷದಲ್ಲಿ ನೀವು ಗಮನಿಸೋದಾದ್ರೆ ಹಲವಾರು ಪೇಪರ್ ಲೀಕೇಜ್ ಬಗ್ಗೆ ಎಲ್ಲ ನೀವು ತಿಳ್ಕೊಂಡಿರ್ತೀರ. ಪನಾಮಾ ಪೇಪರ್ಸ್ ಮತ್ತೆ ಪ್ಯಾರಡೈಸ್ ಪೇಪರ್ಸ್ ಬಗ್ಗೆ ಎಲ್ಲ ನೀವು ಕೇಳಿ ಕೇಳಿರ್ತೀರಾ. ಆ ಪ್ಯಾರಡೈಸ್ ಪೇಪರ್, ಪನಾಮಾ ಪೇಪರ್ ಅಂದ್ರೆ ಈ ಒಂದು ಕೇಮನ್ ಐಲ್ಯಾಂಡ್ಸ್ ಅಂತ ಕರೆಯಲ್ಪಡುವಂತ ಒಂದು ದ್ವೀಪ ರಾಷ್ಟ್ರಗಳಲ್ಲಿ ಹಣಗಳನ್ನ ಅವ್ರು ಏನ್ ಮಾಡ್ತಾರೆ, ಅಲ್ಲಿ ಸಂಗ್ರಹಿಸಿಟ್ಟಿರ್ತಾರೆ ಕಪ್ಪು ಹಣನ. ಅದರ ಮೂಲಕ ಐಷಾರಾಮಿ ಬದುಕನ್ನ ಈ ಕಾರ್ಪೊರೇಟ್ಸ್ ಅವರು ಅನುಭವಿಸ್ತಾ ಇದ್ದಾರೆ ಎನ್ನುವಂತ ವಿಚಾರ. ಹಾಗೆ ಇಲ್ಲಿ ಅವರು ಈ ಸಾಲವನ್ನ ಕಟ್ಟದೇ ಹಾಗೇನೆ ಅವರು ತಮ್ಮ ವ್ಯವಹಾರವನ್ನ ನಡ್ಸ್ಕೊಂಡು ಹೋಗ್ತಾ ಇರೋ ಒಂದು ವಿಷಯ ಇದಾಗಿದೆ. ಬ್ಯಾಂಕ್ಗಳು ಅಥವಾ ಹಣಕಾಸಿನ ಸಂಸ್ಥೆಗಳು ಈ ರೀತಿ ಹಲವಾರು ಮನವಿಗಳನ್ನ ಸಲ್ಲಿಸಿದ್ರು ಸಹ ಅವರು ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳದೆ ಇರುವಂತಹ ವಿಚಾರಗಳೆಲ್ಲ ನೀವು ನೋಡಿರ್ತೀರ. ಆದ್ರಿಂದನೇ ಎರಡ್ ಸಾವಿರದ ಹದಿನೇಳು ಹದಿನೆಂಟರ ಒಂದು ಆಸುಪಾಸಿನಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನೀರವ್ ಮೋದಿಯ ಒಂದು ವಿಚಾರ ಆಗಿರ್ಬೋದು, ಮೆಹುಲ್ ಚೋಸ್ಕಿಯ ವಿಷಯವಾಗಿರ್ಬೋದು, ಅಥವಾ ವಿಜಯ್ ಮಲ್ಯರ ಒಂದು ವಿಚಾರ ಆಗಿರ್ಬೋದು, ಎಲ್ಲವೂ ಸಹ ಬೆಳಕಿಗೆ ಬಂದಂತ ವಿಚಾರ ಆಗಿದೆ. ಈ ಎಲ್ಲಾ ಸಾಲಗಳು ಸಹ ಏನಾಯ್ತು ಅಂದ್ರೆ ಇದು ಬ್ಯಾಡ್ ಲೋನ್ಸ್ಗಳು ಅಥವಾ ನಾನ್ ಪರ್ಫಾರ್ಮಿಂಗ್ ಅಸೆಟ್ಗಳಾಗಿ ಪರಿಣಮಿಸ್ತು. ಇದರ ಹೊರೆ ಯಾರು ಭರಿಸಬೇಕು ಅಂದ್ರೆ ನೀವು ನಾವೇ ಭರಿಸಬೇಕು. ಯಾಕಂದ್ರೆ ನಾವು ಈ ದೇಶಕ್ಕೆ ತೆರಿಗೆಯನ್ನ ಕಟ್ತೀವಿ ಅಷ್ಟೇ ಅಲ್ಲದೆ ನಾವು ಕೊಂಡುಕೊಳ್ಳುವಂತ ವಸ್ತುಗಳ ಮೇಲೆ ಸಹ ತೆರಿಗೆ ಹೆಚ್ಚಾಗ್ತಾ ಇದೆ. ಅದನ್ನ ಇಂಡೈರೆಕ್ಟ್ tax ಅಂತ ನಾವು ಕರಿತೀವಿ. ಅದೇ ರೀತಿ ಕೊಂಡುಕೊಳ್ಳುವಂತಹ ವಸ್ತುಗಳ ಬೆಲೆಗಳು ಸಹ ಏರಿಕೆ ಆಗ್ತಿದೆ. ಅದನ್ನ ನಾವು ಬೆಲೆ ಏರಿಕೆ ಅಂತ ಹೇಳ್ತೀವಿ, ಇದನ್ನ ಇನ್ಫ್ಲೇಷನ್ ಅಂತ ಕರಿತೀವಿ. ಇನ್ಫ್ಲೇಷನ್ ಅಥವಾ ಬೆಲೆ ಏರಿಕೆ ಪ್ರತಿ ಹತ್ತು ವರ್ಷಕ್ಕೂ ಒಂದ್ಸಲ ಹೆಚ್ಚಾಗಿ ಹೋಗ್ತಾ ಇದೆ ಹೊರತು ಅದು ಇಳಿಮುಖ ಅಂತೂ ಕಾಣಕ್ಕಾಗಲ್ಲ. ಮತ್ತೆ ನಾವು ಮೂವತ್ತು ಸಾವಿರ ರೂಪಾಯಿಗೆ ಒಂದು ಟೂ ವೀಲರ್ ಅನ್ನ ಖರೀದಿ ಮಾಡಕ್ಕಾಗತ್ತ? ತೊಂಬತ್ತೈದು ತೊಂಬತ್ತೆಂಟರ ಒಂದು ಆಸುಪಾಸಿನಲ್ಲಿ ಸುಜುಕಿ ಸಮುರಾಯ್, ಸುಜುಕಿ ಶೋಗನ್ ಈ ಬೈಕಿನ ಬೆಲೆ ಇಷ್ಟಿತ್ತು. ಆದ್ರೆ ಈ ಒಂದು ಬೈಕ್ ಈಗ ನಾವು ಖರೀದಿ ಮಾಡಬೇಕು ಅಂದ್ರೂ ಸಹ ಆ ಒಂದು ಬೆಲೆಗೆ ಕೊಟ್ಟು ಖರೀದಿಸಕ್ಕೆ ಆಗಲ್ಲ. ನನ್ನ ಶಿಕ್ಷಣದ ಒಂದು ವ್ಯವಸ್ಥೆಯಲ್ಲಿ ನೋಡಿದರೆ ನಾನು ಓದ್ಬೇಕಾದ್ರೆ ಸಹ ನನ್ನ ಶಾಲೆ ಹೈಸ್ಕೂಲ್ನ ಫೀಸ್ ಮುನ್ನೂರ ಐವತ್ತು ರೂಪಾಯಿ ಇತ್ತು. ಆ ಫೀಸ್ ಮತ್ತೆ ನಾನು ಕಟ್ಟಲಿಕ್ಕೆ ಆಗಲ್ಲ. ಯಾಕಂದ್ರೆ ಇದೆಲ್ಲದಕ್ಕೂ ಕಾರಣ ಬೆಲೆ ಏರಿಕೆ ಒಂದು, ಎರಡನೇದು ನಮ್ಮ ದೇಶದ ಸಾಲ ಕೂಡ ಹೆಚ್ಚಾಗ್ತಾ ಇದೆ. ನಮ್ಮ ದೇಶದ ಸಾಲಕ್ಕೆ ಹೆಚ್ಚಾಗೋದಕ್ಕೆ ಕಾರಣ ಈ ಸಾಲ ಮನ್ನಾದ ಪ್ರಕ್ರಿಯೆ. corporate ಗಳಿಗೆ loanwaiver ಹಾಕಿದ್ರೆ ಹಣ ಕಪ್ಪು ಹಣವಾಗಿ ಮಾರ್ಪಾಡಾಗುತ್ತೆ, ನಮ್ಮ ಸೊಸೈಟಿಗೆ ಅಥವಾ ನಮ್ಮ economy ಗೆ ಅದು ಬರೋದಿಲ್ಲ. ಅದೇ ನಾವು ಒಬ್ಬ ರೈತನಿಗೋ ಅಥವಾ ನಾವು ಒಬ್ಬ ವಿದ್ಯಾವಂತ ಯುವಕನಿಗೋ ಕೊಟ್ಟಾಗ ಆ ಸಾಲದಲ್ಲಿ ಏನಾದ್ರು ಮನ್ನಾ ಮಾಡಿದಾಗ ಅದು ಮರಳಿ ನಮ್ಮ ಸಮಾಜಕ್ಕೆ, ನಮ್ಮ economy ಗೆ, ನಮ್ಮ ಒಂದು ದೇಶದ ಒಳಗಡೆನೆ ಅದು ಮತ್ತೆ ಮರುಬಳಕೆ ಆಗೋದಕ್ಕೆ ಉಪಯೋಗ ಆಗುತ್ತೆ. ಯಾಕಂದ್ರೆ ಮತ್ತೆ ರೈತ ಇಲ್ಲೇ ಬೆಳೀತಾನೆ, ಆತನ ಭೂಮಿಲಿ ಮತ್ತೆ ಬೆಳೆ ಆಗ್ಬೇಕು, ಆ ಬೆಳೆಗೆ ತಕ್ಕಂತ ಬೆಲೆ ಸಿಗ್ಲೇಬೇಕು, ಸಿಕ್ಕಂತ ಬೆಲೆ ಮತ್ತೆ ನಮ್ಮ ಜನರು ಖರೀದಿ ಮಾಡಿ ಅದನ್ನ ಆಹಾರವಾಗಿ ಸೇವನೆ ಮಾಡಲೇಬೇಕಾಗುತ್ತೆ. ಅದೇ ವಿದೇಶಕ್ಕೆ ಹಾರಿ ಹೋಗುವಂತಹ corporate ಗಳ ಏನ್ ಹಣ ಇದೆ, ಈ ಹಣನ ಮತ್ತೆ ಮುಟುಗೋಲು ಹಾಕಬೇಕು ಅಂದ್ರೆ ಬಹಳ ಬಹಳ ಕಷ್ಟ ಸಾಧ್ಯ ಆಗುತ್ತೆ. ಕಾರಣ ಯಾಕೆಂದ್ರೆ ಆ ವ್ಯಕ್ತಿ ಒಂದೇ ಒಂದು ಹಣಕಾಸಿನ ಸಂಸ್ಥೆಯಲ್ಲಿ ಸಾಲ ಮಾಡಿರೋದಿಲ್ಲ, ಹಲವಾರು ಹಣಕಾಸಿನ ಸಂಸ್ಥೆಗಳಿಗೆ ಇದೇ ಒಂದು ರೀತಿಯಾಗಿ ದಾಖಲೆಗಳನ್ನ ಕೊಟ್ಟು ಸಾಲ ಮಾಡಿದ್ದಲ್ಲಿ ಈ ಯಥೇಚ್ಛವಾದಂತಹ ಹಣ ಏನಿದೆ ಅದು ಪೋಲಾಗುವಂತ ಸಾಧ್ಯತೆಗಳಿದೆ. ಈ ಹಣ ಪೋಲಾಗುವಂತ ಒಂದು ಸಾಧ್ಯತೆಯಿಂದ ಆ ಹಣದ ಪ್ರಭಾವ ನಮ್ಮ ಮೇಲೆ ಬಂದು ಬೀಳುತ್ತೆ. ನಾವು ತೆರಿಗೆಯನ್ನು ಹೆಚ್ಚಾಗಿ ಕಟ್ಟಬೇಕಾಗುತ್ತೆ. ತೆರಿಗೆಯನ್ನು ನಾವು ಹೆಚ್ಚಾಗಿ ಕಟ್ಟೋದ್ರಿಂದ ಮತ್ತೆ ನಾವು ಕೊಂಡುಕೊಳ್ಳುವಂಥ ಬೆಲೆ ಮೇಲೆ ಸಹ ಅದರ ಮೇಲೆ ಒಂದು ಆ ವಸ್ತುವಿನ ಬೆಲೆಯಲ್ಲಿ ಸಹ ಪ್ರಭಾವ ಬೀರುತ್ತೆ ಅನ್ನೋದು ಈಗ ನಾವು ನೋಡುವಂಥ ಈ india debt ಕ್ಲಾಕಿನ ಮೂಲಕ ಮಾಹಿತಿಯಲ್ಲಿ ನಮಗೆ ಗೊತ್ತಾಗುತ್ತೆ ಅನ್ನೋದು ವಿಚಾರ. ಇದು ಸಾಲ ಮನ್ನಾ ಒಳ್ಳೇದ ಕೆಟ್ಟದ ಅನ್ನೋದನ್ನ ಮತ್ತೆ ನಾನು ಓಪನ್ ಪ್ರಶ್ನೆಯಾಗಿ, ತೆರೆದ ಒಂದು ಪ್ರಶ್ನೆಯಾಗಿ ನಿಮ್ಮೊಂದಿಗೆ ಇಡ್ತಾ ಇದ್ದೀನಿ. ಇದು ಹೇಗೆ ಒಳ್ಳೇದ ಕೆಟ್ಟದ ಅನ್ನೋ ವಿಚಾರನ ನೀವು ಮನಗಾಣಿಸ್ಬಿಟ್ಟು ನಿಮಗೆ ಅನಿಸಿದ್ದನ್ನ ನೀವು ನಿಮ್ಮ ಕಮೆಂಟ್ಸ್ನ ಮೂಲಕ ಈ ಒಂದು ಯೂಟ್ಯೂಬ್ ವಿಡಿಯೋದ ಕೆಳಗೆ ನೀವು ಹಾಕ್ಬೋದು ಅಂತ ಹೇಳ್ತಾ, ಈ ಮಾಹಿತಿ ತಮಗೆ ಇಡಿಸಿದಲ್ಲಿ ಈ ವಿಷಯವನ್ನ ನೀವು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನಾನು ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೀವು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಕಳೆದ ಏಳು ವರ್ಷದಿಂದ ಸತತವಾಗಿ ಬಂದಂತ ಈ ಒಂದು ಕಂ ಕಂಟೆಂಟ್ಸ್ಗಳನ್ನೆಲ್ಲ, ವಿಡಿಯೋಸ್ಗಳನ್ನೆಲ್ಲ ನೀವು ನೋಡಿ ಅಂತ ಹೇಳಿ ನಮಗೊಂದು ಸಹ ಬೆಂಬಲ ನೀಡಿ, ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.